ಎರಡು ಕಣ್ಣಿನ ದೃಷ್ಟಿ ಕಳೆದುಕೊಂಡು ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಅಪರಿಚಿತ ವೃದ್ಧರನ್ನ ಸಮಾಜ ಸೇವಕ ನಿತ್ಯಾನಂದ ಒಳಕಾಡು ಕಾರ್ಕಳದ ಹೊಸಬೆಳಕು ಆಶ್ರಮಕ್ಕೆ ದಾಖಲುಪಡಿಸಿದ್ದಾರೆ. ಆಶ್ರಮ ಸಂಚಾಲಕಿ ವೃದ್ಧರಿಗೆ ಆಶ್ರಯ ನೀಡಿ ನೆರವಾದರು. ವೈದ್ಯರು ಸಾರ್ವಜನಿಕ ಸ್ಥಳದಲ್ಲಿ ಕಣ್ಣು ಕಾಣದೆ ಎಡವಿ ಬಿದ್ದು ಅಸಹಾಯಕ ಸ್ಥಿತಿಯಲ್ಲಿದ್ದರು. ಅವರನ್ನು ಅಜ್ಜರಕಾಡು ಜಿಲ್ಲಾಸ್ಪತ್ರೆಗೆ ದಾಖಲುಪಡಿಸಲಾಗಿತ್ತು. ವೃದ್ಧರ ಹೆಸರು ಶೇಷಗಿರಿ ನಾಯಕ್, ಗಂಗೊಳ್ಳಿಯ ನಿವಾಸಿ. ತನ್ನವರು ನನಗೆ ಯಾರೂ ಇಲ್ಲ ಎಂದು ಹೇಳಿಕೊಂಡಿದ್ದಾರೆ.
ಇಲ್ಲಿ ನೋಡಿ, ಮೇಲೆ ನೋಡಿ, ತಾಯಿ ತಂದೆ
ಯಾರು ಇಲ್ಲ ಮಾರ್ರೆ, ತಾಯಿ ತಂದೆ ಮಾವ ಗೀವ ಯಾರು ಇಲ್ಲ.
ಸರಿಯಿಲ್ಲ.
ಯಾರು ಇಲ್ಲ.
ನೀವು ಸಣ್ಣದಿಂದ ಹೀಗೆಯಾ?
ಮತ್ತೆ
ಬೇರೆ ಕೆಲಸಕ್ಕೆಲ್ಲ ಹೋಗಿದ್ದೀರಾ?
ಇಲ್ಲ, ಎಂತ ಕೆಲಸ ಮಾಡೋದು ಮತ್ತೆ?
ಆಗುದಿಲ್ಲ ಅಲ್ಲ?
ಎಂತ ಕೆಲಸ ಮಾಡೋಕ್ಕಾಗಿಲ್ಲ. ಇನ್ನೀಗ ಒಂದು ಒಂದು ದಿವಸ ಪ್ರಾಣ ಬಿಡೋದು ಅಷ್ಟೇ, ಮತ್ತೆ
ಎಲ್ಲರಾಗೆ. ಈಗ ಎಂತ ಮಾಡುವ ಈಗ ನಾವು? ಈಗ ನಿಮ್ಮನ್ನು ಮನೆ ಕಡೆ ಹೋಗೋಣ, ನಿಮ್ಮ ಮನೆ ಹೋಗೋಣ ಗಂಗೊಳ್ಳಿಗೆ.
ಮಂಗಳೂರು ಮನೆ ಇಲ್ಲ.
ಮತ್ತೆ?
ಮನೆ ಇಲ್ಲ ಮಾರ್ರೆ.
ಅಲ್ಲ, ಅಲ್ಲಿ ಇತ್ತು, ಮನೆ ಇತ್ತು, ಹೋಗುವ.
ಮನೆ ಎಲ್ಲಿತ್ತ? ಯಾರ ಮನೆಗೆ ಹೋಗ್ಕೊಂಡು ನೋಡುದ ನಾವು?
ಹಾಗೆ ಆಗ್ತಿಲ್ವ ಅದು?
ಅದೇ ಆಗ್ತದೆ. ನೀನು ನಂಬಿಕೊಂಡು ಹೋಗಿದ್ರ.
ಯಾರು ಗಂಗೊಳ್ಳಿ?